ಇಲ್ಲಿ ಲೋಕಸಭಾ ಸದಸ್ಯರು ಕೆಲಸ ಮಾಡುವುದಿಲ್ಲ ಅಂತೇಳಿ ಅವರನ್ನು ಬದಲಾವಣೆ ಮಾಡಿದ್ದಾರೆ. ಅದು ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾದ, ಅವರು ಬೇರೆ ಯಾವ ಕಾರಣವೂ ಅಲ್ಲ. ಯಾಕೆ ಒಳ್ಳೆಯವ್ರಿಗೆ ನಂಬರ್ ಒನ್ ಅಂತ ಹೇಳ್ತಿದ್ದಂಥ ಒಬ್ಬ ಲೋಕಸಭಾ ಸದಸ್ಯರು ಬದಲಾಯಿಸಿದ ಯಾಕೆ ಅಂತ ಹೇಳಿದ್ರೆ, ಅವರು ಕೆಲಸ ಮಾಡಿಲ್ಲ ಅಂತೇಳಿ, ಅವ್ರು ಕೆಲಸ ಮಾಡಲಿಕ್ಕೆ ಅನ್ಫಿಟ್ ಜನ ಅಂತೇಳಿ ಅವ್ರು ಬದಲಾವಣೆ ಮಾಡಿದ್ದಾರೆ. ಆದ್ದರಿಂದಾಗಿ BJP ಕೆಲಸ ಮಾಡಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಭ್ಯರ್ಥಿ ಏನು ನಮ್ಮಲ್ಲಿ ಯಾವ
Congress ಅಭ್ಯರ್ಥಿ.
ಏನು ಸಮಸ್ಯೆ ಇಲ್ಲ, ಯಾವ ಗಡಿಬಿಡಿನೂ ಇಲ್ಲ. ಒಬ್ಬರು ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಆಗ್ತಾರೆ. ಒಬ್ಬ ಲೋಕಸಭಾ ಸದಸ್ಯ ಅಭ್ಯರ್ಥಿ ಆಗ್ ಆಗ್ಲೇಬೇಕಲ್ಲ. ಇವತ್ತು ಚುನಾವಣೆ ಘೋಷಣೆ ಆಗಿಲ್ಲ ಅಲ್ಲ, ಚುನಾವಣೆ ಘೋಷಣೆ ಆಗಿಲ್ಲ. ಕೆಲವೆಲ್ಲ ಆರ್ಥಿಕವಾಗಿ ಶ್ರೀಮಂತರ ಇರ್ತಕ್ಕಂಥ ಪಕ್ಷಗಳಿದೆ, ಅವರಿಗೆ ದೇಶದ ಬಗ್ಗೆ ಕಾಳಜಿಗಿಂತ ಹೆಚ್ಚಾಗಿ ಚುನಾವಣೆ ಬಗ್ಗೆ ಕಾಳಜಿ ಜಾಸ್ತಿ. ಅವರ ಅಭ್ಯರ್ಥಿಯನ್ನು ಬಾರಿ ಬೇಗ ಆಯ್ಕೆ ಮಾಡ್ತಾರೆ. ಅವರಿಗೆ ದೇಶದ ಅಭಿವೃದ್ಧಿ ಬಗ್ಗೆ, ದೇಶದ ಭವಿಷ್ಯತ್ತಿನ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ, ಅವರಿಗೆ ಚುನಾವಣೆ ಚಿಂತನೆ. ಹೌದು, ನಾವು ಕರಾವಳಿಯಲ್ಲಿ ಸೋತಿರ್ಬೋದು. ಕರಾವಳಿಯಲ್ಲಿ ಬದಲಾವಣೆ ಬೀಸುತ್ತಾ ಇದೆ. Congress ಪರವಾದ ವಾತಾವರಣ ಇದೆ. ದಕ್ಷಿಣ Kannada ಜಿಲ್ಲೆ, ಉಡುಪಿ, ಚಿಕ್ಕಮಗಳೂರು, ಉತ್ತರ Kannada ಜಿಲ್ಲೆಯಲ್ಲಿ ಕೂಡ Congress ಗೆ ಅನುಕೂಲಕರವಾದ ವಾತಾವರಣ ಇದೆ. ನಾವು ಗ್ಯಾರಂಟಿ ಸಮಾವೇಶವನ್ನು ಮಾಡಿದ್ದೇವೆ. ಯಶಸ್ವಿಯಾಗಿ ಸಮಾವೇಶವನ್ನು ನಮ್ಮ ಜಿಲ್ಲೆಯಲ್ಲಿ, ಒಂದು Congress ಸಮಾವೇಶವನ್ನು ಜಿಲ್ಲೆಯಲ್ಲಿ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ. ಜನರು ಒಂದು ಬದಲಾವಣೆ ನಿರೀಕ್ಷೆಯಲ್ಲಿದ್ದಾರೆ. ಯಾವತ್ತೂ ಕೂಡ ನಮ್ಮ ದೇಶದ ಚರಿತ್ರೆಯಲ್ಲಿ ಒಂದು ನಿರ್ದಿಷ್ಟ ಅವಧಿಯ ಒಂದು ಆಡಳಿತದ ನಂತರ ಒಂದು ಬದಲಾವಣೆ ನಿರೀಕ್ಷೆ ಮಾಡ್ತಾರೆ ಜನ. ಈ ರಾಜ್ಯದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಗೆಲುವು ಆಗುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಗ್ಯಾರಂಟಿಗೆ ಅನುಷ್ಠಾನ ಆಗಿದೆ. ಇದು ಎಂ ಪಿ ಚುನಾವಣೆವರೆಗೆ ಅಂತ ಹೇಳ್ತಾರೆ, ಆ ನಂತರವೂ ಈ ಗ್ಯಾರಂಟಿ ಇರ್ತದೆ. ಬಹುಶಃ ನೀವು ಪತ್ರಿಕಾ ಮಾಧ್ಯಮ, ನೀವು ಇರ್ತೀವಿ, ನಾವು ಇರ್ತೀವಿ, ನೀವು ಇರ್ತೀರಿ, ನಾವು ಇರ್ತೀವಿ. ಮೋದಿಯವರು ಮತ್ತೆ ಬರಬೇಕಾದ್ರೆ ನಾಲ್ಕುನೂರು ಸ್ಥಾನ ಬರಬೇಕು. ಯಾಕೆಂದರೆ ನಾವು ಸಂವಿಧಾನ ಬದಲು ಮಾಡಲಿಕ್ಕೆ ಅಂತೇಳಿ ಪ್ರಭಾವಿ ಲೋಕಸಭಾ ಸದಸ್ಯರಾಗಿದ್ದಂಥವ್ರು ಮಾತಾಡಿದ್ದಾರೆ. ಅವರಿಗೆ ಬದಲಾವಣೆ ಯಾಕೆ ಬೇಕು, ಯಾವುದು ಬೇಕು ಅಂತ ಹೇಳೋದು ಬಹಳ ಮುಖ್ಯ, ನಾವು ತಿಳ್ಕೊಳ್ಬೇಕಾದ್ರೆ. ಅವ್ರಿಗೆ ಸಾಮಾಜಿಕ ನ್ಯಾಯದ ವಂಚಿತರಾದ ದುರ್ಬಲ ವರ್ಗದ ಜನರಿಗೆ ನೀಡತಕ್ಕ ಸೌಲಭ್ಯವನ್ನು ಸಿಗದಂತೆ ಮಾಡ್ತಕ್ಕಂಥದ್ದು ಅವರ ಎದ್ದಿರ್ತಕ್ಕಂಥ ಉದ್ದೇಶ. ಇವತ್ತು ಮೀಸಲಾತಿಯನ್ನ ರದ್ದತಿ ಮಾಡ್ತಕ್ಕಂಥ ಇರ್ಬೋದು, ಅನೇಕ ವಿಚಾರಗಳು. ಸಂವಿಧಾನದ ತಿದ್ದುಪಡಿ ಅಂತ ಹೇಳಿದ್ರೆ ಅದು ಸಾಮಾಜಿಕ ನ್ಯಾಯ ವಂಚಿತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಅವರಿಗೆ ತೊಂದರೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಸಂವಿಧಾನ ಬದಲಾವಣೆಯ ಮಾತನ್ನ ಅನಂತ್ ಕುಮಾರ್ ಅಂತ ಒಬ್ಬ ಜನಪ್ರತಿನಿಧಿ ಮಾತಾಡ್ತಾರೆ. ಇದು ಕೂಡ ಸಂವಿಧಾನ ತೊಂದರೆ ಆಗ್ತಕ್ಕಂಥ ಆದ್ರೆ ಸಮಾಜದಲ್ಲಿ ಬಡವರಿಗೆ ತೊಂದರೆ ಆಗುತ್ತೆ ಅನ್ನೋದು ಖಂಡಿತವಾದ ವಿಚಾರ. ನಾಲ್ಕುನೂರು ಸೀಟು ಬರಬೇಕು, ಸಂವಿಧಾನ ಬದಲಾವಣೆ ಮಾಡಬೇಕು. ನಾವು ಹೇಳೋದು ಬಡವರು, ದುರ್ಬಲ ವರ್ಗದವರು, ಸಾಮಾಜಿಕ ನ್ಯಾಯದ ವಂಚಿತರು, ನಿಮ್ಗೆ ರಕ್ಷಣೆ ಇರುವುದು ಸಂವಿಧಾನ. ಸಂವಿಧಾನದ ರಕ್ಷಣೆಗಾಗಿ ನೀವು Congress ಗೆ ಮತವನ್ನು ಹಾಕಬೇಕು. ಸಂವಿಧಾನ ರಕ್ಷಣೆ ಮಾಡಿದ್ರೆ ಸಂವಿಧಾನ ನಿಮ್ಮನ್ನು ರಕ್ಷಿಸ್ತದೆ. ಸಂವಿಧಾನದ ರಕ್ಷಣೆ ನೀವು ಮಾಡಿದ್ರೆ ನಿಮ್ಮನ್ನು ಸಂವಿಧಾನ ರಕ್ಷಿಸ್ತದೆ ಅನ್ನುವಂಥ ಒಂದು ವಿಚಾರವನ್ನು ನಾವು ನೀವು ಗಮನಿಸಬೇಕು.